ವೀಕ್ಷಕರೇ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೊಮ್ಮೆ ಮರು ಜಾತಿ ಸೆನ್ಸಸ್ಸಿಗೆ ಹೊರಟಿದ್ದಾರೆ. ಅಂದರೆ ಜಾತಿ ಜನಗಣತಿ ಮಾಡಲು ಹೊರಟಿದ್ದಾರೆ. ದಿಲ್ಲಿಯಲ್ಲಿ ಹೈಕಮಾಂಡಿನೊಂದಿಗೆ ನಡೆದ ಸಭೆಯ ನಂತರ ಮಾಧ್ಯಮದವರೊಂದಿಗೆ ಮಾತಾಡುತ್ತಾ, ಕಾಲಮಿತಿಯೊಳಗೆ ಮರು ಕಾಸ್ಟ್ ಸೆನ್ಸಸ್ ನಾವು ಮಾಡುತ್ತೇವೆ. ಕರ್ನಾಟಕದ ಮಟ್ಟಿಗೆ ಈಗ ಜಾತಿ ಧರ್ಮ ಜಗಳಗಳು ನಡೆಯುವ ನಮ್ಮಲ್ಲಿ ಜಾತಿ ಗಣತಿ ಮಾಡಿದರೆ ಯಾರು ಎಲ್ಲಿದ್ದಾರೆ, ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ಯಾರು ಎಷ್ಟು ಕೆಳಗಿದ್ದಾರೆ, ಯಾರು ಎಷ್ಟು ಹಿಂದುಳಿದಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚಬಹುದಾಗಿದೆ. ಆದ್ದರಿಂದ ಸಿದ್ದರಾಮಯ್ಯ ಸರ್ಕಾರದ ಈ ಹೊಸ ಮರು ಜಾತಿ ಜನಗಣತಿ ಇದೆಯಲ್ಲ, ಅದನ್ನು ಸ್ವಾಗತಿಸಬಹುದಾಗಿದೆ. ಬಹುಶಃ ಬಿಜೆಪಿಗೂ ಇದನ್ನು ವಿರೋಧಿಸಲು ಸ್ವಲ್ಪ ಕಷ್ಟ ಆಗ್ಬೋದು. ಈವರೆಗೂ ಹಳೆಯ ಜಾತಿ ಸೆನ್ಸಸ್ ಇದು ಜಾತಿ ಜನಗಣತಿಯ ಕುರಿತು ಹೇಳುತ್ತಿದ್ದ ಮಾತುಗಳು ಇದು ಬಹಳ ಹಳೆಯ ಗಣತಿಯಾಗಿದೆ, ಇದನ್ನಿಟ್ಟುಕೊಂಡು ಇಲ್ಲಿ ಹಕ್ಕು ಅಧಿಕಾರಗಳನ್ನು ಹಂಚುವುದು ಬಹಳ ಕಷ್ಟ ಇದೆ ಎಂದು ಅಪಸ್ವರ ಹೇಳಲಾಗುತ್ತಿತ್ತು. ಆದರೆ ಈಗ ಸಿದ್ದರಾಮಯ್ಯ ಮತ್ತೊಮ್ಮೆ ಜಾತಿ ಜನಗಣತಿಯನ್ನ ಸರ್ಕಾರ ಮಾಡುತ್ತದೆ ಎಂದು ಹೇಳಿದ್ದಾರೆ. ಬಿಜೆಪಿ ಕೂಡ ಜಾತಿ ಜನಗಣತಿ ಮಾಡುತ್ತದೆ ಎಂದು ಈಗಾಗಲೇ ಹೇಳಿದೆ. ಅದು ಯಾವ ರೀತಿಯ ಜಾತಿ ಜನಗಣತಿ ಅಥವಾ ಮಹಿಳೆಯರಿಗೆ 33%ರಷ್ಟು ಮೀಸಲಾತಿ ಎನ್ನುವುದು ಸಂಸತ್ತಿನಲ್ಲಿ ಪಾಸು ಮಾಡಿ ಅದನ್ನು ಹಿಂತಳ್ಳಿದಂತೆ ಇದು ಕೂಡ ಏನಾದರೂ ಇರ್ಬೋದಾ ಎನ್ನುವುದು ಅದು ಬಿಜೆಪಿಯವರಿಗೂ ಗೊತ್ತಿರಲಿಕ್ಕಿಲ್ಲ, ಪ್ರಧಾನಿಯ ಕಚೇರಿಗೆ ಗೊತ್ತಿರ್ಬೋದು. ಏನಿದ್ದರೂ ಜನಗಣತಿಯನ್ನಂತೂ ಕೇಂದ್ರ ಸರ್ಕಾರ ಖಂಡಿತವಾಗಿ ಮಾಡುತ್ತದೆ. ಅದರ ಜೊತೆಗೇನೆ ಈಗ ಸಿದ್ದರಾಮಯ್ಯ ಜಾತಿ ಜನಗಣತಿಯನ್ನ ಮತ್ತೊಮ್ಮೆ ಮಾಡುವುದಾಗಿ, ಮರು ಜಾತಿ ಜನಗಣತಿ ಮಾಡುವುದಾಗಿ ಮಾಧ್ಯಮದವರ ಮುಂದೆ ಹೇಳಿದ್ದಾರೆ. ಜೂನ್ 12ನೇ ತಾರೀಕಿಗೆ ರಾಜ್ಯದ ಸಚಿವ ಸಂಪುಟದ ಸಭೆ ನಡೆಯಲಿದ್ದು, ಅಲ್ಲಿ ಜಾತಿ ಜನಗಣತಿಯ ಕುರಿತು ತಾರೀಖನ್ನು, ದಿನಾಂಕವನ್ನು ನಿಗದಿಪಡಿಸಲಾಗುವುದು ಎಂದು ತಿಳಿಸಿದ್ದಾರೆ. ಜಾತಿ ಜನಗಣತಿಯನ್ನ ಯಾಕೆ ಸ್ವಾಗತಿಸಬೇಕು ಎಂದರೆ, ಇಲ್ಲಿರುವ ತಳಮಟ್ಟದ ಆರ್ಥಿಕವಾಗಿ ಹಿಂದುಳಿದ ಜಾತಿಗಳು, ಉಪಜಾತಿಗಳು, ಹಿಂದುಳಿದ ವಿಭಾಗದವರು ಇವರೆಲ್ಲ ಎಷ್ಟು ಹಕ್ಕು ವಂಚಿತರಾಗಿದ್ದಾರೆ, ಎಷ್ಟು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಎನ್ನುವುದು ಸ್ಪಷ್ಟವಾಗಿ ಸರ್ಕಾರಕ್ಕೆ ತಿಳಿಯುತ್ತದೆ. ಸರ್ಕಾರಕ್ಕೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ತಿಳಿಯುತ್ತೆ. ಹಾಗಾಗಿ ಹಿಂದುಳಿದ ವಿಭಾಗವನ್ನು ಈ ರೀತಿ ಜಾತಿ ತಾರತಮ್ಯದಲ್ಲಿ ಮೂಲೆಗೊತ್ತಲ್ಪಟ್ಟಂತಹ ವಿಭಾಗವನ್ನು ಮೇಲೆತ್ತುವುದಕ್ಕೆ ಈ ಜಾತಿ ಜನಗಣತಿ ಬಹಳ ಉಪಯುಕ್ತವಾಗಿದೆ.
ಜನಗಣತಿಯಿಂದ ಏನಾಗುತ್ತದೆ ಅಂದ್ರೆ, ಈ ದೇಶದಲ್ಲಿ ಎಷ್ಟು ಜನರು ಬದುಕಿದ್ದಾರೆ, ಈ ದೇಶದಲ್ಲಿ ಎಷ್ಟು ಜನರು ಜೀವಂತ ಇದ್ದಾರೆ ಎನ್ನುವ ಒಂದು ಲೆಕ್ಕವು ಸಿಗುತ್ತದೆ. ಈ ಹಿಂದಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಜಾತಿ ಜನಗಣತಿ ನಡೆದಿತ್ತು. ಸುಮಾರು 9-10 ವರ್ಷಗಳ ಹಿಂದಿನ ಈ ಜಾತಿ ಜನಗಣತಿ ವರದಿ ಸಲ್ಲಿಕೆಯನ್ನು ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿರುವ ಜಯಪ್ರಕಾಶ್ ಹೆಗ್ಡೆ ಅವರು ಮಂಡಿಸಿದ್ರು. ಆದರೆ ಆ ವರದಿಯನ್ನ ಪ್ರತಿಪಕ್ಷಗಳು ಮತ್ತು ಇಲ್ಲಿನ ಸಮುದಾಯಗಳು ಒಪ್ಪಲು ನಿರಾಕರಿಸಿದ್ದವು. ಆದ್ದರಿಂದ ಈ ಹೊಸ ಜಾತಿ ಜನಗಣತಿಯನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕಾಗಿ ಬಂದಿದೆ. ಈ ಹೊಸ ಜಾತಿ ಜನಗಣತಿಗೂ ಕೆಲವು ಸಮುದಾಯಗಳಿಂದ ವಿರೋಧಗಳು ಏಳ್ಬೋದು ಅನ್ನುವ ಮಾತುಗಳು ಕೂಡ ಈಗ ಚರ್ಚೆಗೆ ಮುನ್ನೆಲೆಗೆ ಬಂದಿವೆ. ಏನಿದ್ದರೂ ಕೂಡ ವಿರೋಧ ವ್ಯಕ್ತಪಡಿಸುವವರು ವಿರೋಧ ವ್ಯಕ್ತಪಡಿಸುತ್ತಾರೆ, ವಿರೋಧ ಪಕ್ಷಗಳು ಕೂಡ ವಿರೋಧ ವ್ಯಕ್ತಪಡಿಸುತ್ತವೆ. ಅವುಗಳಿರುವುದೇ ವಿರೋಧಿಸುವುದಕ್ಕೆ ಎಂಬಂತ ಒಂದು ಪ್ಯಾಷನ್ ಇವತ್ತು ಚಾಲ್ತಿಯಲ್ಲಿದೆ, ನಡೀತಾ ಇದೆ. ಆದರೆ ಸಿದ್ದರಾಮಯ್ಯ ಸರ್ಕಾರವನ್ನ ಇವತ್ತು ಜನರು ಹೇಳುತ್ತಿರುವಂತದ್ದು ಬಡ ಜನರಿಗೆ ಪ್ರಯೋಜನ ಮಾಡಿದಂತ ಸರ್ಕಾರ ಎಂದಾಗಿದೆ. ಮುಖ್ಯವಾಗಿ ಸರ್ಕಾರದ 5 ಗ್ಯಾರಂಟಿಯನ್ನು ಇವತ್ತು ಜನ ಅದರ ಫಲವನ್ನು ಅನುಭವಿಸ್ತಾ ಇದ್ದಾರೆ. ವಿಪಕ್ಷಗಳು ಮತ್ತು ಕೆಲವರು ಸರ್ಕಾರದ ಬಗ್ಗೆ ವಿರೋಧ ಇರುವವರು ಈ 5 ಗ್ಯಾರಂಟಿಯನ್ನು ಕೂಡ ವಿರೋಧಿಸಿದ್ದಾರೆ ಎನ್ನುವುದು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಅದೇ ವೇಳೆ ಈ ವಿರೋಧಿಸಿದವರು ಕೂಡ ಸಿದ್ದರಾಮಯ್ಯ ಸರ್ಕಾರದ 5 ಗ್ಯಾರಂಟಿಯನ್ನ ಉಪಯೋಗಿಸಿದ್ದಾರೆ ಎನ್ನುವುದನ್ನು ಕೂಡ ಗಮನಿಸಬೇಕು. ವಿರೋಧ ಪಕ್ಷಗಳು ರಾಜ್ಯ ಸರ್ಕಾರದ ಖಜಾನೆ ಖಾಲಿ, ಸಾಲ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಫ್ರೀ ಕೊಟ್ಟು ಕೊಟ್ಟು ಅಭಿವೃದ್ಧಿಗೆ ಹಣ ಇಲ್ಲ ಎಂದು ಹೇಳಿದ್ದು ನಡೆದಿದೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಜನಮುಖಿಯಾಗಿ ತನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಲೂ ಬಂದಿದೆ. ಅಭಿವೃದ್ಧಿಗೆ ಒಂದು ಹಂತದಲ್ಲಿ ಸ್ವಲ್ಪ ತೊಡಕಾಗಿರಬಹುದು, ಅಥವಾ ಶಾಸಕರಿಗೆ ಕೊಡುವ ಅನುದಾನದಲ್ಲಿ ಸ್ವಲ್ಪ ಕೊರತೆ ಕಂಡಿರಬಹುದು, ಅಥವಾ ಗ್ಯಾರಂಟಿ ವಿತರಿಸುವಾಗ ವಿಳಂಬ ಆಗಿರ್ಬೋದು. ಅವೆಲ್ಲ ಕೆಲವು ಅಡಚಣೆಗಳನ್ನ ಹೊರತುಪಡಿಸಿದರೆ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿರುವ 5 ಗ್ಯಾರಂಟಿಯ ಫಲಾನುಭವಿಗಳಾಗಿ ಇವತ್ತು ರಾಜ್ಯ ಸಾಕ್ಷಿಯಾಗಿದೆ ಎಂಬ ಮಾತನ್ನ ಪ್ರಾಮಾಣಿಕವಾಗಿ ಹೇಳಬೇಕಾಗಿದೆ ಮತ್ತು ಎಲ್ಲರೂ ಒಪ್ಪಿಕೊಳ್ಳಲೇಬೇಕಾಗಿದೆ. ಈಗ ಕೇಂದ್ರ ಸರ್ಕಾರ ಮಾಡುತ್ತಿರುವ ಜನಗಣತಿ ಇದೆಯಲ್ಲ, ದೇಶದ ಜನರ ಲೆಕ್ಕ ತೆಗೆಯುವುದಿದೆಯಲ್ಲ, ಅದು 2 ಹಂತಗಳಲ್ಲಿ ನಡೆಯುತ್ತದೆ. ಸಿದ್ದರಾಮಯ್ಯ ಸರ್ಕಾರ ಜೂನ್ 12ರಂದು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಯಾವಾಗ ಜಾತಿ ಜನಗಣತಿಯನ್ನ ಪ್ರಾರಂಭಿಸುವುದು ಎನ್ನುವುದನ್ನು ತಿಳಿಸಲಿದ್ದಾರೆ. ಆದರೆ ಕೇಂದ್ರ ಸರ್ಕಾರವು ಬರೋಬ್ಬರಿ 16 ವರ್ಷದ ನಂತರ ಜನಗಣತಿಗೆ ಹೊರಟದ್ದು.
ಕಾಂಗ್ರೆಸ್ಸಿನ ಮನಮೋಹನ್ ಸಿಂಗ್ ಸರ್ಕಾರ ಜನಗಣತಿ ಮಾಡಿದ ನಂತರ ಮೋದಿ ಅಧಿಕಾರದಲ್ಲಿ ಬಂದದ್ದರಿಂದ ದೇಶದಲ್ಲಿ ನಡೆಯಬೇಕಾಗಿದ್ದ ಜನಗಣತಿ ಪ್ರಕ್ರಿಯೆಯೇ ಸ್ಥಗಿತವಾಗಿತ್ತು. ಬಿಜೆಪಿ ಸರ್ಕಾರ ಜನಗಣತಿಯ ಮೂಲಕ ಸಿಗುವ ಲೆಕ್ಕವನ್ನು ಬಳಸಿಕೊಂಡು ಲೋಕಸಭಾ ಕ್ಷೇತ್ರಗಳ ಮರು ವಿಂಗಡಣೆ ಇತ್ಯಾದಿ ಮಾಡಿಕೊಳ್ಬಹುದು, ರಾಜಕೀಯವಾಗಿ ಲಾಭ ಎತ್ತಬಹುದಾದ್ದನ್ನು ಎಲ್ಲಾ ಪಕ್ಷಗಳು ಮಾಡುತ್ತವೆ. ಅದರಲ್ಲಿ ವಿಶೇಷ ಏನು ಎಂದು ಜನರು ಕೂಡ ಕೇಳ್ತಾರೆ. ನೋಡಿ, ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳಿ. GST ಕೇಂದ್ರ ಸರ್ಕಾರ ತಂದ ಮೇಲೆ ಪ್ರತಿಪಕ್ಷ ಅಧಿಕಾರ ಇರುವ ರಾಜ್ಯಗಳ ಸರ್ಕಾರಗಳು ಗೋಳು ಹೊಯ್ಕೊಳ್ತಾ ಇವೆ. ಮೋದಿ ಸರ್ಕಾರ ತಮ್ಮ ಪಾಲು ಕೊಡಲಿಲ್ಲ ಎಂದು ಹೇಳ್ತಲೇ ಇವೆ. ಕೊಡಬೇಕಾದ ಹಣವನ್ನೇ ಕೊಡದವರು ಬಿಜೆಪಿಯವರು ಎಂದು ಪಕ್ಷದ ಬೆಂಬಲಿಗರು ಮೂದಲಿಸ್ತಾ ಇದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಯನ್ನಾದರೂ ಕೊಡ್ತದ ಎಂದು ಜನರು ಇವತ್ತು ಬಿಜೆಪಿ ಪಕ್ಷದ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ GST ಮೂಲಕ ಹಣ ಸಂಗ್ರಹಿಸುತ್ತೆ, ವಿಪಕ್ಷಗಳ ರಾಜ್ಯಗಳಿಗೆ GST ಪಾಲನ್ನು ಕೊಡುವುದಿಲ್ಲ ಅಂತ ವಿಪಕ್ಷ ಸರ್ಕಾರ ಇರುವ ರಾಜ್ಯಗಳ ಮುಖ್ಯಮಂತ್ರಿಗಳೆಲ್ಲ ಸೇರಿ ದಿಲ್ಲಿಯಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ನಮ್ಮ ರಾಜ್ಯದಲ್ಲಿ ಬಿಜೆಪಿಯ ಸಂಸದರಿದ್ದಾರೆ. GSTಯ ರಾಜ್ಯದ ಪಾಲನ್ನು ಕೇಳಿ ತಂದು ಕೊಡಬಹುದಾಗಿತ್ತು. ಆದರೆ ಅವರಿಗೆ ಅದರ ಬಗ್ಗೆ ಆಸಕ್ತಿ ಇಲ್ವೋ ಅಥವಾ ಪ್ರಧಾನಿ ಮೋದಿಯವರನ್ನು ಭೇಟಿಯಾಗಿ ಕೇಳುವ ಧೈರ್ಯ ಇಲ್ವೋ ಏನೂ ಗೊತ್ತಿಲ್ಲ. ಅಂತೂ ಅಭಿವೃದ್ಧಿ ಎನ್ನುವಾಗ GST ಇಂದ ಬರಬೇಕಾದ ಪಾಲು ಬೇಕಾಗತ್ತೆ ಮತ್ತು ಯಾರೆಲ್ಲ ಅಭಿವೃದ್ಧಿ ಆಗಬೇಕಾಗಿದೆ ಎನ್ನುವುದಕ್ಕೆ ಜಾತಿ ಲೆಕ್ಕದಲ್ಲೂ ಜನಗಣತಿ ನಡೆಯಬೇಕಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಜನ ವಿಭಾಗವನ್ನು ಗುರುತಿಸುವುದಕ್ಕೆ ಬಹಳ ಮುಖ್ಯವಾಗಿದೆ. ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡ ಜಾತಿ ಜನಗಣತಿಯ ಮರು ಸಮೀಕ್ಷೆಯ ನಿರ್ಧಾರವನ್ನು ಹೃತ್ಪೂರ್ವಕವಾಗಿ, ಪ್ರಾಮಾಣಿಕವಾಗಿ ಸ್ವಾಗತಿಸುವುದು ಎಲ್ಲಾ ಜನ ವಿಭಾಗದ ಕರ್ತವ್ಯವಾಗಿದೆ ಎಂದು ಇಲ್ಲಿ ಹೇಳ್ಬೋದಾಗಿದೆ. ಯಾಕೆಂದ್ರೆ ಆರ್ಥಿಕವಾಗಿ ಸಬಲರಾದಾಗಲೇ ಸಾಮಾಜಿಕ ನ್ಯಾಯ ಇತ್ಯಾದಿಗಳು ಜನರಿಗೆ ಸಿಗುವಂತಾಗುವುದು ಎನ್ನುವುದರಲ್ಲಿ ಎರಡು ಮಾತುಗಳಿಲ್ಲ. ಇನ್ನೊಂದು ಕಡೆ ಸರ್ಕಾರಕ್ಕೂ ಹಾಗೆ ಈ ಜಾತಿ ಸಮೀಕ್ಷೆಯಿಂದ ಹಿಂದುಳಿದ ವಿಭಾಗಗಳ ಏಳಿಗೆಗೆ ಯೋಜನೆಗಳನ್ನು ರೂಪಿಸುವುದು ಸುಲಭವಾಗುತ್ತದೆ. ಈ ಜಾತಿ ಸಮೀಕ್ಷೆಯಿಂದ ಬಡ, ಹಿಂದುಳಿದ, ಅಲ್ಪಸಂಖ್ಯಾತ ವಿಭಾಗಗಳಿಗೆ ಸೇರಿದವರ, ಅದರಲ್ಲಿರುವ ಬಡವರ ಉದ್ಧಾರ ಆಗುವುದು ಸುಲಭವಾಗುತ್ತದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? Suddiya saddiನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ನಾನು arafa ಮಂಚಿ. ಜೈ ಹಿಂದ್.